ಎಲ್ರಿಗೂ ನಮಸ್ಕಾರ, welcome back to Chinpoo vlogs. ಮೊದಲನೇದಾಗಿ ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ರಥ ಸಪ್ತಮಿ ಅಂತ ಹೇಳಿದ್ರೆ ಸೂರ್ಯ ತನ್ನ ದಿಕ್ಕನ್ನ ಬದಲಾಯಿಸಿ ಬೇರೆ ಪಥದಲ್ಲಿ ನಡೀತಾನೆ. ಇದು ಉತ್ತರಾಯಣದ ಕಾಲ. ಸೊ ಅವತ್ತಿನ ದಿನ ಸೂರ್ಯದೇವನ ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ 7 ಜನ್ಮದ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಮನೋಕಾಮನೆಗಳೆಲ್ಲನೂ ಸೂರ್ಯದೇವ ಸಿದ್ಧಿ ಮಾಡಿ ಕೊಡ್ತಾರೆ ಅಂತ ಹೇಳ್ತಾರೆ. ಇವತ್ತಿನ ದಿನ ಬಿಳಿ ಎಕ್ಕದ ಹೂವಿನ ಎಲೆಗಳ ಮೇಲೆ ಗೋಧಿಯನ್ನ ಇಟ್ಟು, ಹಾಗೆ ಗೋಧಿಯಿಂದ ಮಾಡಿದಂತಹ ದೀಪವನ್ನ ಇಟ್ಟು ದೇವನಿಗೆ ಆರತಿಯನ್ನ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಫಲ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದಷ್ಟು ಎಕ್ಕದ ಹೂವಿನ ಎಲೆಗಳು ಹಾಗೆ ಹೂಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ. ಆದ್ರೆ ಇದು ಸ್ವಲ್ಪ ರೋಡ್ ಸೈಡ್ ಇದ್ದಿದ್ರಿಂದ ಸ್ವಲ್ಪ ಜಾಸ್ತಿ ಡಸ್ಟ್ ಆಗ್ಬಿಟ್ಟಿರುತ್ತೆ. ಹಾಗೆ ಎಕ್ಕದ ಹೂವಿನ ಎಲೆಗಳನ್ನ ಕೀಳ್ಬೇಕಾದ್ರೆ ಹುಷಾರಾಗಿ ಕೀಳ್ಬೇಕು. ಅದ್ರಲ್ಲಿರುವಂತಹ ಹಾಲು ಕಣ್ಣಿಗೆ ಬಿದ್ದರೆ ತುಂಬಾನೇ ವಿಷಕಾರಿ ಆಗಿರುತ್ತೆ. ಸೊ ಹುಷಾರಾಗಿ ಅದನ್ನ ಕಿತ್ಕೊಂಡು ಬಂದು ನೀಟಾಗಿ ಅದನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಧೂಳಾಗ್ಬಿಟ್ಟಿತ್ತು ರೋಡ್ ಸೈಡ್ ಇದ್ದಿದ್ರಿಂದ. ಸೊ ಅದನ್ನ ನೀಟಾಗಿ ತೊಳ್ಕೊಂಡು ಇಟ್ಕೊತಾ ಇದ್ದೀನಿ. ಇವಾಗ ಹಿಂದೆ ಇದು ನೋಡಿ ವೈಟ್ ವೈಟ್ ವೈಟಿಗೆ ಆಗಿರುತ್ತೆ. ಸೊ ಈ ರೀತಿ ಎಲ್ಲ ನೀಟಾಗಿ ತೊಳ್ಕೊಂಡಾಗಿ ಪೂಜೆ ಮಾಡೋದ್ರಿಂದ ಸ್ವಲ್ಪ ಪರಿಶುದ್ಧವಾಗಿರುತ್ತೆ ಅಂತ ಅಷ್ಟೇನೆ. ಹಾಗೆ ನನಗೆ ಬಿಳಿ ಎಕ್ಕದ ಹೂವನ್ನು ಸಿಕ್ತು. ಹೂವು ಸಿಕ್ಕಿಲ್ಲ ಅಂದ್ರೂ ಎಲೆ ಇಟ್ಟು ಪೂಜೆ ಮಾಡ್ಬೋದು. ಆದರೆ ನನಗೆ ಹೂವು ಸಿಕ್ತಲ್ಲ, ಸೊ ಅದಕ್ಕೆ ತಗೊಂಬಂದಿದ್ದೀನಿ. ಹಾಗೆ ಇವತ್ತಿನ ದಿನ ಎಕ್ಕದ ಎಲೆನ ತಲೆ ಮೇಲೆ ಇಟ್ಟು ಸ್ನಾನ ಮಾಡೋದ್ರಿಂದ 7 ಜನ್ಮದ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಮುಂದೆ ಹೇಳ್ತೀನಿ. ಸೊ ಇವಾಗ ಸ್ವಲ್ಪ ನೈವೇದ್ಯಕ್ಕೆ ಅಂತ ಹೇಳಿ ಅವಲಕ್ಕಿ ಮಾಡೋಣ ಅಂತ ಹೇಳಿ ನಾನು ಅವಲಕ್ಕಿನೆಲ್ಲ ನೀಟಾಗಿ ತೊಳೆದು ನೆನೆಸಿಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಇವಾಗ ಕುಸ್ಲಕ್ಕಿ ಅವಲಕ್ಕಿನ ಯೂಸ್ ಮಾಡಿದ್ದೀನಿ. ಅವಲಕ್ಕಿನೆಲ್ಲ ಚೆನ್ನಾಗಿ ತೊಳೆದು ನೀಟಾಗಿ ಅದನ್ನು ನೆನೆಸಿಡ್ಬೇಕಾಗುತ್ತೆ ಸ್ವಲ್ಪ ಹೊತ್ತು. ಹಾಗೆಯೇ ನೈವೇದ್ಯಕ್ಕೆ ನಾನು ಕಾಯಿಸಿರೋ ಹಾಲನ್ನು ತೊಗೊತೀನಿ. ಪ್ರತಿದಿನ ಅಮ್ಮ ಫಸ್ಟ್ ಹಾಲು ತಂದಾಗ ಫಸ್ಟ್ ಒಂದು ಲೋಟನ ಕಾಯಿಸಿದ ತಕ್ಷಣ ತೆಗೆದು ನೈವೇದ್ಯಕ್ಕೆ ಎತ್ತಿ ಸಪ್ರೇಟಾಗಿ ಎತ್ತಿಟ್ಬಿಡ್ತಾರೆ. ಸೊ ನಾನು ಆಗಲೇ ಹೇಳಿದ್ದೆ ಅಲ್ವಾ, ತಲೆ ಮೇಲೆ ಎಲ್ಲ ಎಕ್ಕದ ಎಲೆನ ಇಟ್ಟು ಪೂಜೆ ಮಾಡೋದು ತುಂಬಾ ಶ್ರೇಷ್ಠ ಅಂತ. ಹೇಗೆ ಅಂದರೆ ತಲೆ ಮೇಲೆ ಒಂದು ಎಲೆ, ಎರಡು ಭುಜದ ಮೇಲೆ ಎರಡು ಎಲೆ, ಹಾಗೆ ಮಂಡಿ ಮೇಲೆ ಎರಡು ಎಲೆ, ಈ ರೀತಿ 7 ಎಲೆಗಳನ್ನು ನಾವು ನಮ್ಮ ಮೇಲೆ ಇಟ್ಕೊಂಡು ನೀರನ್ನ ಹಾಕಿ ತಲೆ ಸ್ನಾನ ಮಾಡೋದ್ರಿಂದ ನಮ್ಮ 7 ಜನ್ಮದ ಪಾಪಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಎಲೆ ಸಿಗ್ಲಿಲ್ಲ ಅಂದವರು ಒಂದೇ ಒಂದು ಎಲೆನೂ ತಲೆ ಮೇಲಿಟ್ಟು ಸ್ನಾನ ಮಾಡೋದ್ರೂ ಒಳ್ಳೇದು, ಅಟ್ಲೀಸ್ಟ್ ಈ ಜನ್ಮದ ಪಾಪನಾದರೂ ಪರಿಹಾರ ಆಗುತ್ತೆ. ಸೊ ಇದು ಮಾಘ ಮಾಸದಲ್ಲಿ ಈ ರೀತಿಯಾದಂತಹ ಒಂದು ರಥಸಪ್ತಮಿ ಬರೋದ್ರಿಂದ ಮಾಘ ಮಾಸ ಅಂದ್ರೇನೆ ಫೇಮಸ್. ಅಂದರೆ ಪ್ರತಿದಿನನೂ ಸೂರ್ಯೋದಯಕ್ಕೂ ಮುಂಚೆ ಎದ್ದು ತಲೆ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡೋದೇ ಮಾಘ ಮಾಸದ ವಿಶೇಷ. ಯಾಕೆ ಈ ರೀತಿ ಮಾಡ್ತೀವಿ ಅಂತ ಹೇಳಿದ್ರೆ, ಧನುರ್ಮಾಸ ಕಳೆದು ನೆಕ್ಸ್ಟ್ ಬರೋದೇ ಮಾಘ ಮಾಸ. ಇವಾಗ್ಲೂ ಅಷ್ಟೇ ತುಂಬಾನೇ ಚಳಿ ಇರುತ್ತೆ. ಹಾಗೆ ಸೂರ್ಯದೇವ ತನ್ನ ಪಥನ ಚೇಂಜ್ ಮಾಡಿರೋದ್ರಿಂದ ಈ ರೀತಿ ನಾವು ಮಾಡೋದ್ರಿಂದ, ಬೆಳಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ದೇವರ ಪೂಜೆಗಳನ್ನ ಮಾಡೋದ್ರಿಂದ ತುಂಬಾನೇ ಒಂದೊಂದು ವೈಜ್ಞಾನಿಕವಾಗಿಯೂ ತುಂಬಾನೇ ಒಳ್ಳೆಯದು. ಸೊ ನೆಕ್ಸ್ಟಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ದೀಪವನ್ನು ಬೆಳಗಿಸ್ಲಿಕ್ಕೆ ನಾವು ವೈಟಿನ ಹತ್ತಿದು ಏನು ತಗೊಂತೀವಲ್ಲ ಬತ್ತಿ, ಅದಕ್ಕಿಂತ ಕೆಂಪು ಬತ್ತಿಯನ್ನು ಮಾಡಿ ಹಚ್ಚೋದು ತುಂಬಾ ಶ್ರೇಷ್ಠ. ಅದಕ್ಕೋಸ್ಕರ ನಾನು ಒಂಚೂರು ಕುಂಕುಮಕ್ಕೆ ನೀರನ್ನು ಹಾಕಿ ನೀರು ಥರ ಮಾಡಿಕೊಂಡು ಅದರಲ್ಲಿ ಈ ರೀತಿ ಬತ್ತಿನೆಲ್ಲ ಡಿಪ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಎಲ್ಲದಕ್ಕೂ ಕುಂಕುಮದ ನೀರಲ್ಲಿ ಹಚ್ಚಿ ಬತ್ತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡಬೇಕು. ಏನಕ್ಕಂದ್ರೆ ನೀರು ಹಾಕಿರ್ತೀವಲ್ಲ, ಆಮೇಲೆ ಹಚ್ಚಿಸ್ಬೇಕಾದ್ರೆ ಬತ್ತಿ ಉರಿಯಲ್ಲ. ಅದಕ್ಕೆ ಈ ಥರ ಫಸ್ಟೇ ರೆಡಿ ಮಾಡಿಟ್ಟು ಒಂದು ಸ್ವಲ್ಪ ಒಣಗಿಸಿಟ್ಕೊಂಡ್ರೆ ನೀಟಾಗಿ ಉರಿಯುತ್ತೆ ದೀಪ ಅಂತ. ಈ ರೀತಿ ಬಿಸಿಲಲ್ಲಿ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ಹೊತ್ತು.
ಈ ಕಡೆ ದೀಪನ ಮಾಡ್ಕೊಳ್ಳೋದಕ್ಕೆ ನಾನು ಗೋಧಿ ಹಿಟ್ಟಿನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನ ದೀಪ ಮಾಡೋದು ತುಂಬಾ ಶ್ರೇಷ್ಠ. ಬೇಕಿದ್ರೆ ನೀವು ಮಣ್ಣಿನ ದೀಪನೂ ಹಚ್ಚಿಸ್ಕೋಬೋದು, ಆದರೆ ಗೋಧಿ ಹಿಟ್ಟಿನ ದೀಪ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ಇದಕ್ಕೆ ನಾನು ನಾವು ಚಪಾತಿ ಮಾಡೋದಕ್ಕೆ ಒಂದು 2 ಉಂಡೆ ಆಗುತ್ತಲ್ಲ ಅಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಬೇಕು. ತೀರಾ ಗಟ್ಟಿಗೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಆದರೆ ಒಂಚೂರು ತೆಳ್ಳು ಕಲಿಸ್ಕೊಳ್ಳಿ, ಅಂದರೆ ದೀಪದ ಶೇಪ್ ಕೊಡೋಕ್ಕೆ ನಮ್ಗೆ ಈಸಿ ಆಗುತ್ತಲ್ಲ. ಸೊ ಅದಕ್ಕೆ ಒಂಚೂರು ತೆಳ್ಳು ಕಲಿಸ್ಕೊಳ್ಳಿ. ಈ ರೀತಿ ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರದ್ದೊಂದು ಲೋಟ ತೊಗೊಳ್ಳಿ. ನಾನು ಇದರಲ್ಲೇ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೆ. ಸೊ ಇದನ್ನು ಈ ರೀತಿ ಮಧ್ಯೆ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ದೀಪದ ಶೇಪ್ ಕೊಡಬೇಕು ನಾವು. ಅಂದರೆ ಪ್ರಾಪರ್ ದೀಪ ಬರೋಂಗೆ ಏನಿಲ್ಲ, ಇದಕ್ಕೊಂಚೂರು ಆಯಿಲ್ನ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ನೀಟಾಗಿ ಆಚೆ ಬರುತ್ತೆ. ಸೊ ಈ ರೀತಿ ಕೊಟ್ಟು ಆಮೇಲೆ ನಾವೇ ಹಿಂಗೆ ಕೈಯಲ್ಲಿ ಸ್ವಲ್ಪ ಶೇಪ್ ಕೊಡಬೇಕು.
ನೋಡಿ, ಈ ರೀತಿಯಾಗಿ ದೀಪನ ಮಾಡ್ಕೋಬೇಕು. ಒಂದು ಸ್ವಲ್ಪ ಹಳ್ಳನ ನೀವು ಜಾಸ್ತಿನೇ ಮಾಡ್ಕೊಳ್ಳಿ, ಆವಾಗ ಎಷ್ಟು ಆಯಿಲ್ ಬೇಕಾದರೂ ನಾವು ಹಾಕ್ಬೋದು. ಬೇಕಿದ್ರೆ ನಿಮ್ಗೆ ಎಷ್ಟೊತ್ತು ದೀಪ ಉರಿಬೇಕು ಅದ್ರ ಮೇಲೂ ದೊಡ್ಡದಾಗಿ ಮಾಡ್ಕೋಬೋದು. ಇವಾಗ ಇದು ಸ್ವಲ್ಪ ತೆಳ್ಳಗಿದೆ, ಇದನ್ನು ರೆಡಿ ಮಾಡಿ ಇಟ್ಟು ನಾವು ಪೂಜೆಗೆಲ್ಲ ಅಣಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಚೆನ್ನಾಗಿ ಸ್ವಲ್ಪ ಡ್ರೈ ಆಗಿ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಸೊ ಅವಾಗ ನೀಟಾಗಿ ಬರುತ್ತೆ. ಸೊ ಇವಾಗ ಇದು ರೆಡಿಯಾಗಿದೆ ನೋಡಿ. ಈ ರೀತಿ ಮಾಡಿ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ.
ದೀಪ ಮತ್ತು ಬತ್ತಿ ಎಲ್ಲನೂ ಚೆನ್ನಾಗಿ ಆರಲಿ ಅಂತ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಅಷ್ಟರಲ್ಲಿ ನಾವು ನೈವೇದ್ಯಕ್ಕೆ ರೆಡಿ ಮಾಡ್ಕೊಬಿಡೋಣ ಅಂತ ಇವಾಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕುಸ್ಲಕ್ಕಿದು ಅವಲಕ್ಕಿ ತೊಗೊಂಡಿದ್ದೀನಿ. ಆವಾಗಲೇ ತೋರಿಸಿದ್ನೆಲ್ಲ ನೆನೆಸಿಟ್ಕೊಂಡಿದ್ದೀನಿ ಅಂತ ನೋಡಿ, ಚೆನ್ನಾಗಿ ನೆಂದಿದೆ. ಸೊ ಇವಾಗ ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಏನಿಲ್ಲ, ಅವಲಕ್ಕಿ ಪ್ರಸಾದ ಮಾಡ್ತಾಯಿದ್ದೀನಿ. ಇದಕ್ಕೆ ಗೋಧಿ ಪ್ರಸಾದ ಮಾಡೋದು ತುಂಬಾ ಶ್ರೇಷ್ಠ. ಸೊ ನಾನು ಸಿಂಪಲ್ಲಾಗಿ ಅವಲಕ್ಕಿ ಪ್ರಸಾದನ ಮಾಡ್ಕೊತಾ ಇದ್ದೀನಿ.
ಅವಲಕ್ಕಿ ಎಷ್ಟು ಚೆನ್ನಾಗಿದೆ. ಕುಸ್ಲಕ್ಕಿ ಅವಲಕ್ಕಿನ ತೊಗೋಬೇಕು, ತುಂಬಾ ಒಳ್ಳೆಯದು ಹೆಲ್ತ್ ವೈಸೂನು. ಎಷ್ಟು ಉದುರು ಉದುರಾಗಿ ಅನ್ನ ಥರನೇ ಆಗಿದೆ ನೋಡಿ. ಅದಕ್ಕೆ ನಾನು ಸ್ವಲ್ಪ ಸಕ್ಕರೆನ ತೊಗೊತಾ ಇದ್ದೀನಿ, ಬೇಕಿದ್ರೆ ಬೆಲ್ಲನೂ ಹಾಕೋಬೋದು. ಹಾಗೆ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿ, ಡ್ರೈ ಕೊಬ್ಬರಿನ ಹಾಕೊತಾ ಇದ್ದೀನಿ. ಒಂದೆರಡು ಏಲಕ್ಕಿ ಬನಾನ ತೊಗೊಂಡಿದ್ದೀನಿ, ಇದನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕೋಣ. ಎಲ್ಲನೂ ನೀಟಾಗಿ ಕೈಯಲ್ಲೇ ಕಲಿಸ್ಕೊಳ್ಳೋಣ. ಏನಕ್ಕೆ ಅಂದರೆ ಸ್ವಲ್ಪ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಸೊ ಸ್ವಲ್ಪ ಕೈ ಹೀಟನ್ನು ಹಾಕಿ ಈ ಥರ ರಬ್ ಮಾಡಿ ಕಲಿಸ್ಕೊಂಡ್ರೆ ಸಕ್ಕರೆ ಚೆನ್ನಾಗಿ ಕರಗುತ್ತಲ್ವ, ಸೊ ಅದಕ್ಕೋಸ್ಕರ ನೀಟಾಗಿ ಕಲಿಸ್ಕೊಳ್ಳೋಣ. ಆ್ಯಂಡ್ ನಾವು ಸೂರ್ಯದೇವನಿಗೆ ಗೋಧಿಯಿಂದ ಮಾಡಿದಂತಹ ನೈವೇದ್ಯನ ಅರ್ಪಣೆ ಮಾಡೋದು ತುಂಬಾ ಶ್ರೇಷ್ಠ. ನಾನು ಗೋಧಿ ಹಿಟ್ಟನ್ನೇ ಸ್ವಲ್ಪ ಕಲಸಿ ಇಟ್ಟಿದ್ದೀನಿ ನೈವೇದ್ಯಕ್ಕೆ ಇಡೋಣ ಅಂತ. ಮತ್ತು ಇದು ಮಾಡ್ತಾಯಿದ್ದೀನಿ ಅವಲಕ್ಕಿ, ಹಾಗೆಯೇ ಹಾಲನ್ನ ಇಡ್ತಾಯಿದ್ದೀನಿ, ಕಾಯಿಸಿರುವಂಥ ಹಾಲನ್ನು ಇಡ್ತಾಯಿದ್ದೀನಿ. ಸೊ ಅದಕ್ಕೇ ಇವಾಗ ಮೂರು ಥರ ನಾನು ನೈವೇದ್ಯಕ್ಕೆ ಇಡ್ತಿದ್ದೀನಿ. ಬೇಕಿದ್ದರೆ ನೀವು ಗೋಧಿ ನುಚ್ಚಿನ ಪಾಯಸ ಮಾಡ್ಬೋದು, ಅಥವಾ ಗೋಧಿ ಹಿಟ್ಟಲ್ಲೇ ನಾವು ಹಲ್ವಾ ಆ ಥರದ್ದೆಲ್ಲ ಮಾಡ್ತೀವಲ್ಲ, ಸೊ ಅದನ್ನೆಲ್ಲನೂ ಮಾಡಿ ಇಡ್ಬೋದು. ಸೊ ಇವಾಗ ಇದನ್ನು ನೋಡಿ ನೀಟಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ಇದು ರೆಡಿ ಆಯಿತು. ಇದನ್ನು ತೆಗೆದು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಯಾವ ಜಾಗದಲ್ಲಿ ಇಟ್ಟು ಪೂಜೆನ ಮಾಡ್ತೀವಲ್ಲ ಆ ಜಾಗನ ನಾವು ಈ ಥರ ಸಗಣಿಯಿಂದ ನೀಟಾಗಿ ಸಾರಿಸ್ಕೋಬೇಕಾಗುತ್ತೆ. ಸಗಣಿ ಇಲ್ಲ ಅಂದರೆ ಅರ್ಶಿಣದಲ್ಲೂ ನಾವು ಸಾರಿಸ್ಕೋಬೋದು. ಈ ರೀತಿ ಟೆರೆಸ್ ಮೇಲೆ ಸೂರ್ಯದೇವ ಕಾಣಿಸ್ತಾ ಇರ್ತಾನಲ್ಲ ನಮಗೆ, ಅಲ್ಲಿನೇ ಮುಂದೆ ಇಟ್ಟು ನಾವು ಪೂಜೆನ ಮಾಡೋದು. ಸೊ ಈ ರೀತಿ ಟೆರೆಸ್ ಮೇಲೆ ಮಾಡಿ, ನಮ್ಮ ಮನೆ ಮುಂದೆನೇ ಟೆರೆಸ್ ಆಗಿರೋದ್ರಿಂದ ಮನೆ ಮುಂದೆನೇ ನಾನು ಪೂಜೆನ ಮಾಡ್ತೀನಿ. ಇಲ್ಲಾಂದರೆ ನೀವು ಟೆರೆಸ್ ಮೇಲೆ ಬಂದು ಅಥವಾ ಮನೆ ಅಂಗಳದಲ್ಲೂ ಸೂರ್ಯ ಕಾಣಿಸ್ತಾ ಇದ್ದರೆ ಅಲ್ಲಿಗೂ ಬಂದು ಪೂಜೆನ ಮಾಡ್ಬೋದು. ಸೊ ಈ ರೀತಿ ನೀಟಾಗಿ ನಾವು ಅಲ್ಲೇನು ಪೂಜೆ ಮಾಡೋದಕ್ಕೆ ದೀಪ ಎಲ್ಲ ಇಡ್ತೀವಲ್ಲ ಆ ಜಾಗನ ನೀಟಾಗಿ ಸಾರಿಸ್ಕೋಬೇಕು. ಈ ಥರ ಒಂಚೂರು ಅರಿಶಿನ ಹಾಕಿನೂ ಸಾರಿಸ್ಕೊಂಡಿದ್ದೀನಿ. ಸ್ವಲ್ಪ ಒಣಗಕ್ಕೆ ಬಿಡೋಣ. ಅದು ಸೈಡಲ್ಲಿ ಒಣಗೋಷ್ಟರಲ್ಲಿ ಒಂಚೂರು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಪೂಜೆ ಆದರೂ ಅಷ್ಟೇ ಹೊಸ್ಲು ಪೂಜೆ ಮೊದಲು ಮಾಡಬೇಕು, ಹಾಗೆ ಮನೆ ದೇವ್ರ ಪೂಜೆನೂ ಅಷ್ಟೇ ಮೊದಲು ಮಾಡಬೇಕಾಗುತ್ತೆ. ಸೊ ಇವಾಗ ನೀಟಾಗಿ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ.
ಪುಟ್ಟದಾಗಿ ಆದಷ್ಟು ಮನೆ ಮುಂದೆ ರಂಗೋಲಿನ ಬಿಟ್ಕೊಂಡೆ. ಹಾಗೆ ನೋಡಿ, ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ, ಹಾಗೆ ಅಜ್ಜಿ ಹೂವು ಎಲ್ಲ ಇಟ್ಟಿದ್ದಾರೆ. ಎಷ್ಟು ಪ್ರಶಸ್ತವಾಗಿ ಕಾಣಿಸ್ತಾ ಇತ್ತು. ಸಗಣಿ ಏನು ಸಾರಿಸ್ಕೊಂಡಿದ್ವಲ್ಲ, ಇಲ್ಲಿ ಒಂದು ರಥದ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ನಾವು ರಥ ರಂಗೋಲಿ ಬಿಡಿಸ್ಲಿಲ್ಲ ಅಂದರೂ ನಾರ್ಮಲ್ ರಂಗೋಲಿ ಹಾಕೊಳ್ಳಿ. ಈಗೆಲ್ಲ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಂಪಲ್ ಆಗಿರೋ ರಥದ ರಂಗೋಲಿ ಎಲ್ಲ ಸಿಗುತ್ತೆ. ಸೊ ಅದನ್ನು ಇಲ್ಲಿ ನಾವು ಬಿಡಿಸ್ಕೊಳ್ಳೋಣ. ಈ ಥರ ಒಂಥರ ರಥದ ಥರನೇ ಆಲ್ಮೋಸ್ಟ್ ಆಲ್ ಬೋಟ್ ಥರ ಒಂದು ಬಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಫಿಲ್ ಮಾಡೋಣ, ಒಂಚೂರು ಕ್ರಾಸ್ ಕ್ರಾಸಾಗಿ ರಂಗೋಲಿ ಹಾಕಿ ಫಿಲ್ ಮಾಡೋದು. ಬೇಕಿದ್ರೆ ನೀವು ಇದನ್ನೇ ನೋಡಿಕೊಂಡು ಬಿಟ್ಕೊಳ್ಳಿ, ಪರವಾಗಿಲ್ಲ. ಸೊ ಕ್ರಾಸ್ ಕ್ರಾಸಾಗಿ ಫಿಲ್ ಮಾಡಿ ಕೆಳಗೆ ಎರಡು ಚಕ್ರ ಥರ ಬಿಟ್ಕೊಂಡ್ರೆ ಸ್ವಲ್ಪ ರಥ ಥರ ಕಾಣಿಸುತ್ತಲ್ವ. ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿದೆ. ದೀಪ ಹೆಂಗೆ ಉರ್ಸೋದು ಅನ್ನೋದೊಂದು ಟೆನ್ಷನ್ ಆಗೋಗಿದೆ ಇವಾಗ ನನಗೆ. ಗಾಳಿ
嗯，
ಚಕ್ರ ಹಾಗೆ ಸೂರ್ಯದೇವ ಮಧ್ಯೆ ಬರೋ ಥರ ಈ ರೀತಿ ರಥನ ಮಾಡ್ಕೊಂಡಿದ್ದೀನಿ. ರಂಗೋಲಿ ಏನು ಬಿಟ್ಕೊಂಡಿದ್ದೀವಿ ಅದ್ರ ಮೇಲೆ ಈ ರೀತಿ ಪೀಠಕ್ಕೆ ಅರ್ಶಿನ ಕುಂಕುಮನ ಇಟ್ಟು ಸೂರ್ಯ ಅಂದರೆ ಪೂರ್ವ ದಿಕ್ಕಿಗೆ ಇದನ್ನು ಬರೋ ಥರ, ಸೊ ಎಕ್ಸಾಕ್ಟ್ ಸೂರ್ಯನ ಮೇಲೆ ಇದನ್ನು ಇಟ್ಟು ಇವಾಗ ಇದನ್ನು ರೆಡಿ ಮಾಡ್ಕೋಬೇಕು. ಒಂಚೂರು ಅರ್ಶಿನ ಹಾಗೆ ಒಂಚೂರು ಕುಂಕುಮನ ಇಟ್ಕೊತಾ ಇದ್ದೀನಿ. ನಾನು ಅಷ್ಟೇ ಇಟ್ಕೊಂಡ್ಮೇಲೆ ಫಸ್ಟಿಗೆ ಅರ್ಶಿನ ಕುಂಕುಮನ ಹಾಕಬೇಕಾಗುತ್ತೆ. ಎಲೆ ತೊಗೊಂಡಿದ್ವಲ್ಲ, ಸೊ ಅದಕ್ಕೆ ನಾನು ಅರ್ಶಿನ ಕುಂಕುಮನ ಹಚ್ಕೊತಾ ಇದ್ದೀನಿ. ಈ ರೌಂಡಕ್ಕೆ ಅರ್ಶಿನ ಕುಂಕುಮ 7 ಎಲೆಗೂ ಇಟ್ಕೋಬೇಕು, 7 ಎಲೆ ಇಡಬೇಕು, ಹಾಗೆ 7 ದೀಪಗಳನ್ನು ಇಟ್ಕೋಬೇಕಾಗುತ್ತೆ. ಇವಾಗ ಈ ರೀತಿ ಅರ್ಶಿನ ಎಲ್ಲ ಇಟ್ಕೊಂಡಿದ್ದಾಯ್ತಲ್ವ, ಇವಾಗ ಸೆಂಟ್ರಿಗೆ ಕುಂಕುಮನ ಇಟ್ಕೊತಾ ಇದ್ದೀನಿ. ಸೊ ಅರ್ಶಿನ ಕುಂಕುಮದಿಂದ ನೀಟಾಗಿ ಈ 7 ಎಕ್ಕದ ಎಲೆನ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಇದನ್ನು ಬೇಸಾಗಿ ಇಡ್ತೀವಿ. ಅದಕ್ಕೆ ಎಕ್ಕದ ಎಲೆಯಲ್ಲಿ ಸಾಕಷ್ಟು ದೈವಿಕ ಗುಣಗಳಿರುತ್ತೆ. ಆ್ಯಂಡ್ ಎಕ್ಕದ ಎಲೆ ಬಂದು ಶಿವನಿಗೆ ಪ್ರಿಯವಾದಂಥದ್ದು, ಗಣೇಶನಿಗೂ ಪ್ರಿಯವಾಗಿರುವಂಥದ್ದು, ಹಾಗೆ ಸೂರ್ಯದೇವನಿಗೂ ಪ್ರಿಯವಾಗಿರುವಂಥದ್ದು. ಅದಕ್ಕೋಸ್ಕರ ಪೂಜೆಯಲ್ಲಿ ಇದನ್ನು ಬಳಸೋದು ತುಂಬಾ ವೈಶಿಷ್ಟ್ಯವನ್ನು ಹೊಂದಿದೆ. ಸೊ ಈ ರೀತಿ ಎಲ್ಲ ಎಕ್ಕದ ಎಲೆಗೂ ಅರಿಶಿನ ಕುಂಕುಮನ ಇಟ್ಕೊಂಡಿದ್ದೀನಿ.
ಇದೇ ತಟ್ಟೆಲೇನೆ ಸುತ್ತೂರ ಇದನ್ನು ಹರಡ್ಕೊಬೇಕಾಗುತ್ತೆ. ಈ ಥರ ನೀಟಾಗಿ ಹರಡ್ಕೊಬೇಕಾಗುತ್ತೆ. 7 ನಾವು ಏನು ದೀಪದ ಬತ್ತಿಯನ್ನು ತಗೊಂಡಿದ್ದೀವಿ, ಸೊ ಅದಕ್ಕೋಸ್ಕರ ಈ ರೀತಿ ನೀವು ಬೇಕಿದ್ದರೆ ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆನೂ ತೊಗೋಬೋದು. ನನ್ನ ಹತ್ರ ಇರಲಿಲ್ಲ ಇಷ್ಟು ಅಗಲದ ಹಿತ್ತಾಳೆ ತಟ್ಟೆ, ಸೊ ಅದಕ್ಕೆ ತೊಗೊಂಡಿದ್ದೀನಿ ಇದನ್ನೇ. ಈ ರೀತಿ ಎಕ್ಕದ ಎಲೆಗಳನ್ನು ನೀಟಾಗಿ ಈ ರೀತಿ ಹರಡ್ಕೊಂಡಿದ್ದೀನಿ. ಮತ್ತು ಮಧ್ಯದಲ್ಲಿ ಇದಕ್ಕೆ ನಾನು ಈ ರೀತಿ ಗೋಧಿನ ಹಾಕ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಸೂರ್ಯನಿಗೆ ಗೋಧಿ ತುಂಬಾ ಪ್ರಿಯ. ಅದಕ್ಕೆ ಈ ರೀತಿ ಇಡೀ ಎರಡು ಕೈಯಲ್ಲಿ ಇಡಿಯಾಗುವಷ್ಟು ಈ ರೀತಿ ನಾವು ಗೋಧಿನ ತಗೊಂಡು ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಇದ್ರ ಮಧ್ಯದಲ್ಲಿ ನಾವು ದೀಪ ಏನು ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇಡ್ತಾಯಿದ್ದೀನಿ. ಇಟ್ಟು ಒಂಚೂರು ಇವಾಗ ಪ್ರೆಸ್ ಮಾಡ್ಕೊಳ್ಳಿ ನೀಟಾಗಿ. ಆಯಿಲ್ ಅದರಲ್ಲಿ ಹಾಕಿದಾಗ ಕೂರೋ ಥರ ಇವಾಗ ಪ್ರೆಸ್ ಮಾಡಿಕೊಂಡ್ರೆ ಅದು ಆಲ್ರೆಡಿ ಅಲ್ಲಿ ಕೂತಿರುತ್ತಲ್ಲ, ಸೊ ಸರಿ ಹೋಗುತ್ತೆ. ಸೊ ಈ ರೀತಿ ಮಧ್ಯ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ನೀಟಾಗಿ ಆಯಿಲ್ ಕೂರೋ ಥರ ಪ್ರೆಸ್ ಮಾಡಿ ನೋಡಿ. ಆಲ್ರೆಡಿ ಸ್ವಲ್ಪ ಒಣಗಿದೆ ಅಲ್ಲ, ಸೊ ಕ್ರ್ಯಾಕ್ ಬರುತ್ತೆ, ಏನಾಗಲ್ಲ, ಕೆಳಗೆ ಮೆತ್ತಗೆ ಇದೆ ಗೋಧಿ ಹಿಟ್ಟು. ಸೊ ಈ ರೀತಿ ಪ್ರೆಸ್ ಮಾಡಿಕೊಂಡು ಒಂಚೂರು ಈಗ ರೆಡಿ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ಅದರಲ್ಲೆಲ್ಲನೂ ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಇದರಲ್ಲಿ ನಾವು 7 ಬತ್ತಿಯನ್ನು ಹಾಕಬೇಕು. ಆವಾಗಲೇ ಹೇಳ್ದಂಗೆ ಸೂರ್ಯ 7 ಕುದುರೆಯನ್ನೇರಿ ರಥ ಓಡಿಸ್ಕೊಂಡು ರಥದಲ್ಲಿ ಬರೋದ್ರಿಂದ ಸೊ 7 ಬತ್ತಿ ಹಾಕೋಬೇಕು. ಇಲ್ಲಾಂದರೆ ನೀವು 12 ಬತ್ತಿನೂ ಹಾಕೊಬೋದು, ಆದರೆ 7 ಶ್ರೇಷ್ಠ. ಹೂವಿನ ಅಲಂಕಾರ ಮಾಡ್ಕೊಳ್ಳೋಣ. ಎಲ್ಲೋ ಅರಿಶಿನ ಕಲರ್ ಹೂವು ಹಾಗೆ ಕೆಂಪು ಕಲರ್ ಹೂವನ್ನು ಬಳಸಬೇಕು. ಸೂರ್ಯನಿಗೆ ಪ್ರಿಯವಾದಂತಹ ಬಣ್ಣ, ಅದಕ್ಕೋಸ್ಕರ ಅರಿಶಿನ ಹೂವು ಕೆಂಪು ಹೂವನ್ನು ಬಳಸ್ಕೊಂಡು ಹೂವಿನ ಅಲಂಕಾರ ಮಾಡಿ. ಪೀಠ ಏನು ಇಟ್ಕೊಂಡಿದ್ವಲ್ಲ ಅಲ್ಲಿಗೂ ಒಂಚೂರು ಅರಿಶಿನ ಹೂವು ಹಾಗೆ ಕೆಂಪು ಹೂವನ್ನ ಹಾಕ್ಕೊತಾ ಇದ್ದೀನಿ. ಗಾಳಿಗೆ ನೋಡಿ ಎಲ್ಲ ಹೋಗ್ಬಿಡ್ತು, ಸಿಕ್ಕಾಪಟ್ಟೆ ಗಾಳಿ ಬರ್ತಾಯಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ದೀಪ ಹೆಂಗೆ ಇವಾಗ ಬೆಳಗೋದು ಅನ್ನೋದೇ ಟೆನ್ಷನ್ ಆಗ್ಬಿಟ್ಟಿದೆ ನನಗಂತೂ. ನಾವೇನು 7 ದೀಪದ ಬತ್ತಿ ತೊಗೊಂಡಿದ್ವಲ್ಲ, ಸೊ ಅದನ್ನು ನಾನು ದೀಪದ ಮಧ್ಯ ದೀಪದಲ್ಲಿ ಇಡ್ತಾ ಇದ್ದೀನಿ. ಈ ರೀತಿ 7 4 ಕಡೆ ನಾವು ಅದಕ್ಕೆ ವೇನ ಮಾಡಿದ್ವಲ್ಲ, ಸೊ ಅಲ್ಲಿ ಇಟ್ಕೊಂಡು ಅದನ್ನು ಬಿಟ್ಟು ಮಧ್ಯ 3 ಇಟ್ಕೊಂಡು ಇವಾಗ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದನ್ನು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಎರಡರಲ್ಲಿ ಈ ದೀಪವನ್ನು ಬೆಳಗಬೇಕಾಗುತ್ತೆ. ಇವಾಗ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆ ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಹೊತ್ತು ಹಿಂಗೆ ಊರಕ್ಕೆ ಬಿಟ್ಟರೆ ಸೊ ಎಣ್ಣೆ ಎಲ್ಲ ದೀಪದ ಬತ್ತಿ ಇಟ್ಕೊಂಡಿರುತ್ತಲ್ಲ, ಸೊ ದೀಪ ಹಚ್ಬೇಕಾದ್ರೆ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನಾನು ಇನ್ನೊಂದು ಬತ್ತಿನ ಮಾಡಿಟ್ಕೊಂಡಿದ್ದೀನಿ. ಈ ದೀಪನ ನಾವು ಬೆಂಕಿ ಪಟ್ಟಣದಲ್ಲಿ ಹಚ್ಚಬಾರ್ದು, ಬೇರೆ ತುಪ್ಪದ ದೀಪದಲ್ಲಿ ಹಚ್ಬೋದು, ಇಲ್ಲ ಈ ರೀತಿ ದೀಪ ಮಾಡಿಕೊಂಡು ಇದನ್ನು ನಾವು ಹಚ್ಕೊಂಡು ಅದರಿಂದ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಅದಕ್ಕೆ ನಾನು ಎಕ್ಕದ ಹೂವಿನ ಅಲಂಕಾರನೂ ಮಾಡ್ತೀನಿ. ಎಕ್ಕದ ಹೂವು ಸಿಕ್ಕಿದ್ರೆ ಇಟ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ಪರವಾಗಿಲ್ಲ. ಆದರೆ ಇದು ಶ್ರೇಷ್ಠ ಅಲ್ವಾ, ಸೊ ಅದಕ್ಕೆ ನನಗೆ ಸಿಕ್ತು ಬಿಳಿ ಎಕ್ಕದ ಹೂವು. ಸೊ ಇದರಿಂದನೂ ಸುತ್ತ ನಾನು ಅಲಂಕಾರನ ಮಾಡ್ಕೊತೀನಿ. ನಾವೇನು ಪೀಠ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಈ ದೀಪನ ಇಡ್ತಾ ಇದ್ದೀನಿ.
ಹಾಗೆ ಏನೇನು ನೈವೇದ್ಯಕ್ಕೆ ಇಟ್ಕೊಂಡಿದ್ವಿ ಸೊ ಅದೆಲ್ಲನೂ ಇಟ್ಕೊಳ್ಳೋಣ. ಇವಾಗ ಈ ಪೀಠ ಏನು ಇಟ್ಟಿದ್ವಿ ಅದ್ರ 4 ಕಾಲಿಗೂ ಹೂವನ್ನು ಇಟ್ಕೊತಾ ಇದ್ದೀನಿ. ನಾವು ನೈವೇದ್ಯಕ್ಕೆ ಪ್ರಸಾದ ಮಾಡ್ಕೊಂಡಿದ್ವಲ್ಲ, ನಾನು ಅವಲಕ್ಕಿ ಎಲ್ಲ ಮಾಡಿದ್ದೆ. ಸೊ ಅದನ್ನು ಈಗ ಇಟ್ಕೊತಾ ಇದ್ದೀನಿ. ಹಾಗೆ ಕಾಯಿಸಿರೋ ಅಂಥ ಹಾಲು ಫಸ್ಟಿಗೇನೆ ಎತ್ತು ದೇವ್ರಿಗೆ ಇಟ್ಬಿಡ್ತೀವಲ್ಲ, ಸೊ ಅದನ್ನೆಲ್ಲನೂ ಇಟ್ಕೊತಾ ಇದ್ದೀನಿ. ಸೂರ್ಯದೇವ ಈ ರೀತಿ ಮೋಡಗಳ ಮರೆಯಲ್ಲಿ ಮರೆಯಾಗ್ಬಿಟ್ಟಿದ್ದಾರೆ. ಅವ್ರು ಒಂಚೂರು ಬೆಳಕಿನ ಕಿರಣ ಬಿದ್ದಾಗಲೇ ನಾವು ಪೂಜೆ ಮಾಡಬೇಕಾಗುತ್ತೆ. ಸೊ ಕಾಯ್ತಾ ಇದ್ದೀನಿ ಇವಾಗ ಯಾವಾಗ ಬರುತ್ತೆ ಅಂತ. ಅಷ್ಟರಲ್ಲಿ ಮನೆ ಒಳಗೆ ಪೂಜೆನ ಮುಗಿಸ್ಬಿಡ್ತೀನಿ. ಗೋಧಿಯಿಂದ ಏನೂ ಮಾಡಿಲ್ಲ ಅಲ್ಲ ಪ್ರಸಾದ ಅಂತೇಳಿ ಗೋಧಿ ಹಿಟ್ಟನ್ನೇ ಸ್ವಲ್ಪ ಸಕ್ಕರೆ ಹಾಕಿ ಕಲಸಿ ಇಟ್ಟಿದ್ದೆ. ಸೊ ಅದನ್ನು ಪ್ರಸಾದ ಇಡ್ತಾ ಇದ್ದೀನಿ ಇವಾಗ. ಇಡಬೇಕಿದ್ರೆ ಇಡ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಹಾಗೆ ಇಟ್ಕೊತಾ ಇದ್ದೀನಿ. ಸೊ ನೋಡಿ ಈ ರೀತಿ ರೆಡಿ ಆಗಿದೆ, ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದೆ ಅಲ್ಲ. ಈಗ ಮನೇಲಿ ಪೂಜೆನ ಮಾಡ್ಕೊತೀನಿ. ಸೂರ್ಯ ಬರೋಷ್ಟರಲ್ಲಿ ಮನೆ ಪೂಜೆ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಈ ಥರ ದೀಪದಿಂದ ದೀಪನ ಹಚ್ಕೊತಾ ಇದ್ದೀನಿ. ಸೂರ್ಯದೇವನಿಗೆ ಪೂಜೆ ಎಲ್ಲ ಮಾಡಿದ್ಮೇಲೆ ನಾವು ಅರ್ಘ್ಯನ ಅರ್ಪಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ತಾಮ್ರದ ತಮ್ಗೆನೇ ಯೂಸ್ ಮಾಡಿ ಅರ್ಪಿಸ್ಬೇಕು. ಸೊ ತಾಮ್ರದ ತಮ್ಗೆ ತಗೊತಾ ಇದ್ದೀನಿ. ನಿಮಗೆ ಅರ್ಘ್ಯನ ಅರ್ಪಣೆ ಮಾಡೋಕ್ಕೆ ಒಂದು ತಾಮ್ರದ ಕೊಡ ತುಂಬ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಗೆ ಕುಂಕುಮನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮನ ಹಾಕಿ ಹಾಗೆ ಕೆಂಪು ಹೂವನ್ನ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ನಾವು ಸೂರ್ಯದೇವನ ಮುಂದೆ ನಿಂತು ದೇವ್ರ ಹತ್ರ ನಮ್ಗೆ ಏನೇನು ಮನೋಕಾಮನೆಗಳಿದೆ ಎಲ್ಲದನ್ನು ಬೇಡಿಕೊಂಡು ಅದಕ್ಕೆ ಒಂದು ಮಂತ್ರ ಇದೆ, ಆ ಮಂತ್ರನ ಹೇಳಿ ಇದನ್ನು ಅರ್ಘ್ಯನ ಅರ್ಪಣೆ ಮಾಡಬೇಕಾಗುತ್ತೆ.
ಓಂ ನಮಃ ಸೂರ್ಯದೇವಾಯ ನಮಃ. ಓಂ ನಮಃ ಸೂರ್ಯದೇವಾಯ ನಮಃ. ಓಂ ನಮಃ ಸೂರ್ಯ ದೇವಾಯ ನಮಃ. ಈ ರೀತಿ 108 ಬಾರಿ ಈ ಮಂತ್ರನ ಜಪ ಮಾಡಿ ಪೂಜೆ ಎಲ್ಲ ಆದಮೇಲೆ ದೇವ್ರ ಮುಂದೆ ಇದೇನು ಮಾಡಿರ್ತೀವಿ ಇದ್ರ ಮುಂದೆ ಕೂತು ನಾವು 108 ಬಾರಿ ಈ ಮಂತ್ರನ ಜಪ ಮಾಡಿ ನಮ್ಗೆ ಏನೇನು ಆಸೆಗಳಿರುತ್ತೆ ಅದೆಲ್ಲದನ್ನು ನೆರವೇರಿಸ್ಕೊಡು ದೇವ ಅಂತ ಹೇಳಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಆಯಿತು. ಸಿಂಪಲಾಗೇ ಮಾಡೋದು. ಕೆಲವೊಂದು ಎಷ್ಟೊಂದು ಪದ್ಧತಿಗಳಿದ್ದಾವೆ, ಅದೆಲ್ಲದಕ್ಕೂ ಆಡಂಬರವಾಗೇ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಸಿಂಪಲಾಗಿ ಏನೇನು ಆಚರಣೆಗಳಿರುತ್ತೆ ಅದೆಲ್ಲದನ್ನು ಮಾಡಿ. ಇನ್ನು ಈಗ ನೆಕ್ಸ್ಟ್ ಎಲ್ಲದ ಕಡೆನೂ ಜಾತ್ರೆಗಳು ಸ್ಟಾರ್ಟ್ ಆಗುತ್ತಲ್ಲ, ಸೊ ದೇವ್ರ ರಥಗಳನ್ನೆಲ್ಲ ಇವತ್ತು ತೆಗೆದು ಪೂಜೆನೂ ಮಾಡ್ತಾರೆ. ಇದೇ ರಥಸಪ್ತಮಿಯ ಒಂದು ಪ್ರತೀತಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಕಂಪ್ಲೀಟಾಗಿ ಎಷ್ಟಾಗುತ್ತೆ ಅಷ್ಟು ನಾನು ಡೀಟೇಲಾಗಿ ತೋರಿಸಿದ್ದೀನಿ. ಲಾಸ್ಟ್ ತನಕ.